Wealth of recipes and Vlogs ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಬೇಲ್ದಣ್ಣಿಂದ ನಾನು ಒಂದು ಶ್ರೀಕರ್ಣಿ ಮತ್ತು ಪಾನ್ಕನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ನಮ್ಗೆ ಗೊತ್ತಿರೋಂಗೆ ಬೇಲ್ದಣ್ಣು ಯಾವಾಗಲೂ ಸಿಗಲ್ಲ, ಅದು ಅಪರೂಪಕ್ಕೆ ಸೀಸನಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಇದಿದು ನಮ್ಗೆ ಸಿಕ್ಕಿದಾಗ ಆದಷ್ಟು ನಾವು ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಮೇಯ್ನಾಗಿ ನಾವು ಚಿಕ್ಕ ವಯಸ್ಸಿಂದ ನಾವು ಉಪಯೋಗಿಸ್ಕೊಂಡು ಬಂದಿರೋದ್ರಿಂದ ನಾವು ಮಕ್ಕಳಿಗೆ ಕೂಡ ಇದನ್ನು ನಾವು ತೋರಿಸ್ಕೊಡ್ಬೇಕು. ಇಲ್ಲದ್ರೆ ಅವ್ರಿಗೆ ಈ ಹಣ್ಣಿನ ಬಗ್ಗೆ ಗೊತ್ತೇ ಇರಲ್ಲ, ಮರ್ತೇ ಬಿಡ್ತಾರೆ. ಆದ್ದರಿಂದ ಸಿಕ್ಕಿದಾಗ ಆದಷ್ಟು ನಾವು ಇದರಿಂದ ಉಪಯೋಗನ ಪಡ್ಕೋಬೇಕು. ಇದಕ್ಕೆ ತುಂಬಾ ಆರೋಗ್ಯಗಳ ಗುಣಗಳಿದೆ. ಇದು ಜೀರ್ಣಕ ಶಕ್ತಿಗೆ ತುಂಬ ಉಪಯೋಗ ಇದೆ ಇದು. ಮತ್ತು ನೀ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತೆ. ಚರ್ಮದ ಕಾಯಿಲೆಗೂ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆದ್ದರಿಂದ ಆದಷ್ಟು ನಮಗೆ ಗೂಗಲ್ ಮಾಡಿ ನೋಡಿ, ತುಂಬಾ ಉಪಯೋಗ ಇದೆ ಈ ಬ ಬೇಲ್ದಣ್ಣಿಂದ. ಸೊ ಇಲ್ಲಿ ನಾನು ಒಂದು ಐದು ತೊಗೊಂಡಿದ್ದೀನಿ, ಒಂದು ಆಗಲೇ ಜಜ್ಜಿ ತಗೊಂಡಿದ್ದೀನಿ, ತಿರುಳನ್ನ ತೊಗೊಂಡಿದ್ದೀನಿ ನೋಡಿ. ಸೊ ಇದನ್ನು ಮತ್ತೆ ಎಲ್ಲ ಚೆನ್ನಾಗಿ ಹಣ್ಣಾಗಿರಬೇಕು ಈ ಪಾನಕ ಮಾಡೋದಕ್ಕೆ. ಸೊ ಎಲ್ಲ ಒಡೆದ್ಬಿಟ್ಟು ಈ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ಚರಟ ಇರುತ್ತಲ್ಲ, ಅದು ತಗೊಂಡು ತಿರುಳನ್ನ ನಾವು ಫಸ್ಟು ಬೇರ್ಪಡಿಸ್ಕೋಬೇಕಾಗತ್ತೆ ಕ್ಲೀನಾಗಿ. ಸೊ ಕೆಲವೆಲ್ಲ ಒಳಗಡೆ ಹೋಗ್ಬಿಟ್ಟಿರುತ್ತೆ, ನೋಡಿಕೊಂಡು ನಾವು ಕ್ಲೀನಾಗಿ ತಿರುಳನ್ನ ಸಪ್ರೇಟ್ ಮಾಡ್ಕೋಬೇಕು. ಮಾಡಿ ಇಟ್ಕೊಂಡ್ರೆ ಈ ಎಲ್ಲ ಮಾಡಿಕೊಂಡು ನಾವು ಈ ಶ್ರೀಖಂಡಿನ ಮಾಡಿಟ್ಕೊಂಡ್ರೆ ಫ್ರೀಝರಲ್ಲಿ ಒಂದು ಏಟ್ ಏಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ನೀವು ವರ್ಷಗಟ್ಟಲೆ ಉಪಯೋಗಿಸ್ಕೋಬೋದು. ಬೇಕು ಅಂದಾಗ ಯಾರೋ ಗೆಸ್ಟ್ ಬರ್ತಾರ, ಆವಾಗ ಒಂದು ಪಾನಕ ಥರ ಮಾಡಿ ಕೊಡ್ಬೋದು. ಒಂಥರ ಡಿಫ್ರೆಂಟಾಗಿರುತ್ತೆ. ಏನು ಈ ಸೀಸನಲ್ಲಿ ಕೊಟ್ಟರೆ ಇವರು ಬೇಲ್ದಣ್ಣೆ ಇಲ್ವಲ್ಲ ಅಂತ ಅನ್ಕೋತಾರೆ. ಇಲ್ಲಿ ನಾನು ಏಲಕ್ಕಿ ಪುಡಿ, ಚೂರು ಮೆಣಸು, ಒಂಚೂರು ಹಿಮಾಲಯ ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ, ಜೋನಿ ಬೆಲ್ಲ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಹಾಕಿ ನಾನು ಶ್ರೀಖಂಡಿನ ಮಾಡಿ ಹೇಗೆ ಶೇಖರಿಸೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೂ ಅದರಿಂದನೇ ಪಾನಕ ಕೂಡ ಇಮಿಡಿಯೇಟಾಗಿ ಮಾಡ್ಕೋಬೋದಲ್ವ. ಸೊ ಇದೆಲ್ಲ ನಮಗೆ ಈ ಶ್ರೀಖಂಡಿ ರೆಡಿ ಇದ್ಬಿಟ್ರೆ ಪಾನಕನ ಒಂದು ನಿಮಿಷಕ್ಕೆ ಮಾಡ್ಕೋಬೋದು, ಹತ್ತು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಸೊ ಅದರಿಂದ ಹಿಂಗೆ ಸಿಕ್ಕಿದಾಗ ನೀವು ಕೂಡ ಮಾಡಿ ಇಟ್ಕೊಳ್ಳಿ. ಸೊ ಈ ಬೇರೆ ಜ್ಯೂಸೆಲ್ಲ ಕುಡಿತಿರ್ತೀವಲ್ವ, ಆ್ಯಪಲ್ ಜ್ಯೂಸ್ ಅಂತೆ, ನಿಂಬೆಹಣ್ಣು, ಇದೆಲ್ಲ ಅಪರೂಪದ್ದು, ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಸೊ ಅದರಿಂದ ನಾವು ಆದಷ್ಟು ನಾವು ಸಿಕ್ಕಿದಾಗ ಉಪಯೋಗಿಸ್ಕೋಬೇಕು. ನಮ್ಮ ಮಕ್ಕಳು ಕೂಡ ಇದನ್ನು ಅಭ್ಯಾಸ ಮಾಡಬೇಕು. ಇದು ಅಭ್ಯಾಸ ಇದ್ರೇ ಅವ್ರು ತಿಂತಾರೆ, ಇಲ್ಲದಿದ್ರೆ ಇದೇನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನಿಸ್ಬಿಡುತ್ತೆ ಅವ್ರಿಗೆ. ಆದ್ದರಿಂದ ನಾವು ಸಿಕ್ಕಿದಾಗ ಮಾಡಬೇಕು. ಸೊ ನೋಡಿ, ನಾನು ಇದೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದರಲ್ಲಿ ಬೆಲ್ಲ ಹಾಕ್ಕೊಂಡು, ಜೋನಿ ಬೆಲ್ಲ. ಇಲ್ಲಿ ಮತ್ತು ನಾನು ಹೇಳಿದ್ನಲ್ಲ, ಪಿಂಕ್ ಸಾಲ್ಟ್ ಒಂಚೂರು ಟೇಸ್ಟ್ನ ಎನ್ಹಾನ್ಸ್ ಮಾಡುತ್ತೆ, ಹೆಚ್ಚಿಸುತ್ತೆ ಈ ಉಪ್ಪು ಹಾಕ್ಕೊಳ್ಳೋದ್ರಿಂದ. ಇಲ್ಲೊಂಚೂರು ಪೆಪ್ಪರ್ ಹಾಕ್ಕೊಂಡಿದ್ದೀನಿ, ಮೆಣಸಿನ ಪುಡಿ, ಇಲ್ಲೊಂಚೂರು ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಸೊ ಬೆಲ್ಲ ಎಲ್ಲ ನಾವು ಟೇಸ್ಟ್ ತಕ್ಕಾಗಿ ಹಾಕೋಬೇಕು, ಇಷ್ಟೇ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಜಜ್ಜಿರ ಬೆಲ್ಲ ಕೂಡ ಹಾಕ್ಬೋದು. ನಾನು ಜೋನಿ ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದರಿಂದ ಅದೇ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು ಅದನ್ನು. ನೋಡಿ, ಕಲ್ಲು ಬೆಲ್ಲ ಹಾಕಿದ್ರೆ, ಗಟ್ಟಿ ಬೆಲ್ಲ ಹಾಕಿದ್ರೆ ಸ್ವಲ್ಪ ಅದನ್ನೆಲ್ಲ ಕರ್ಗೋದು ಕಷ್ಟ ಆಗುತ್ತೆ. ಅದರಿಂದ ಸ್ವಲ್ಪ ಮೆಲ್ಟ್ ಮಾಡಿ ಹಾಕಿ ಕರಗಿಸಾಕಿದ್ರೇ ಒಳ್ಳೆಯದು. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಹಾಗೆ ಕೂಡ ಶೇಖರಣೆ ಮಾಡ್ಕೋಬೋದು. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಒಂದು ಎರಡು ರೌಂಡ್ ಓಡಿಸಿ ಆ ಬೀಜ ಎಲ್ಲ ಸ್ವಲ್ಪ ಸವಿಯಂಗೆ ಮಾಡ್ತೀನಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ.
ಸೊ ನಂದು ಚಾನಲಲ್ಲಿ ಆಗಲೇ ಇದೆ ಇದು, ನಾನು ಮಾಡ್ತಾಯಿದ್ನಲ್ಲ, ಮತ್ತೆ ಹೊಸಬ್ರು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಮಿಕ್ಸಿ ಜ ಬ್ಲೆಂಡರ್ ಜಾರಲ್ಲಿ ಹಾಕ್ಕೊಂಡು ಸೊ ಒಂದು ಎರಡು ನಿಮಿಷ ನಾವು ಈ ಥರ ಮಾಡಿಕೊಂಡ್ರೆ ಅದೆಲ್ಲ ಬೀಸೆಲ್ಲ ಎಲ್ಲ ಸವಿದ್ಬಿಡುತ್ತೆ. ಇದರಲ್ಲಿ ನಾರು ಕೂಡ ಇರುತ್ತೆ. ಅದರಿಂದ ಕೆಲವರೆಲ್ಲ ಸೋಸಬೇಕು ಅಂತಾರೆ, ಕೆಲವು ಟೈಮ್ ಹಾಗೆ ಕುಡಿದ್ರೂ ಒಳ್ಳೇದು. ಯಾಕಂದರೆ ಸೋಸ್ಬಿಟ್ರೆ ಎಲ್ಲ ಹೋಗ್ಬಿಡುತ್ತಲ್ವ, ಅದರಿಂದ ಕೆಲವು ಬೇಲ್ದಣ್ಣಲ್ಲಿ ತುಂಬಾ ನಾರಿರುತ್ತೆ. ಸೊ ನೋಡಿ, ಈ ಥರ ಎಲ್ಲ ಮಾಡ್ಕೊಬೇಕು ನಾವು. ಮಾಡದೇ ಇದ್ರೂ ನಡೆಯುತ್ತೆ ಮಿಕ್ಸಿದಲ್ಲಿ. ನಾನು ಇದು ಮಿಕ್ಸಿಲೂ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನು ಸ್ವಲ್ಪ ಸವಿಬೇಕು ಅನಿಸ್ತು, ಅದರಿಂದ ಇಲ್ಲಿ ಇನ್ನೊಂದು ಸತಿ ನಾನು ಓಡಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಮಾಡ್ಕೊಂಬಿಟ್ಟು ನಾವು ಒಂದು ಬೌಲ್ಗೆ ಎಲ್ಲ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಎತ್ತಿಟ್ಕೊಬೋದು ಈ ಥರ ಮಾಡ್ಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಂಡು ಮಿಕ್ಕಿದ್ದನ್ನ ಎತ್ತು ಫ್ರೀಝರಲ್ಲಿ ಹಾಕ್ಬಿಟ್ರೆ, ನಾನು ಹೇಳಿದ್ನಲ್ವ, ಯಾವಾಗ ಬೇಕಾದರೂ ನೀವು ಅದನ್ನು ಉಪಯೋಗ ಮಾಡ್ಕೋಬೋದು. ಈ ತ ಈ ಶ್ರೀಕರ್ಣಿ ಹಾಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ಥರ ಎಲ್ಲ ತಗೊಂಡು ಮಿಕ್ಸಿ ಜಾರಿಂದ ಮತ್ತೆ ಇನ್ನೊಂದು ಸತಿ ಬೇಕಾದರೆ ಬೀಸ್ಕೊಬೋದು, ಮಿಕ್ಸಿ ಜಾರಲ್ಲಿ ಹಾಕೋಬೋದು. ರೆಡಿ ಆಯಿತು ನೋಡಿ ನಮ್ಮದು ಪಲ್ಪು. ಸೊ ಬೆಲ್ಲ ಎಲ್ಲ ಹಾಕಿ ಇಟ್ಕೊಂಡು ತಿನ್ನೋಕ್ಕೆ ಎಷ್ಟು ಬೇಕೋ ಬೆಲ್ಲ ನೋಡ್ಕೊಂಡು ಹಾಕೋಬೋದು. ಪಾನಕ ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕಾಗತ್ತೆ. ಸಕ್ಕರೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರೋಲ್ಲ, ಬೆಲ್ಲದಲ್ಲಿ ಮಾಡೋದ್ರೇ ಒಳ್ಳೇದಿದು. ಆದಷ್ಟು ಸಕ್ಕರೆಗಿಂತ ಬೆಲ್ಲನೇ ಟೇಸ್ಟ್ ಜಾಸ್ತಿ ಕೊಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಂಬಿಟ್ರೆ ನೀವು ಯಾವಾಗ ಬೇಕಾದರೂ ಮಾಡಿಕೊಂಡು ತಿನ್ ಕುಡಿಬೋದು ಅಥವಾ ಹಾಗೆ ಕೂಡ ತಿನ್ಬೋದು. ನೋಡಿ, ಪಾನಕ ಮಾಡೋದು ತೋರಿಸ್ತಾ ಇದ್ದೀನಿ ನಾನು ಅದೇ ಬೌಲಲ್ಲಿ. ಸೊ ಗೆಸ್ಟೆಲ್ಲ ಬಂದ್ರಂತೂ ಈ ಪಾನಕ ಕೊಟ್ರಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ವರ್ಷ ಇಟ್ಟರು ಏನಾಗಲ್ಲ ಇದು ಆ್ಯಕ್ಚುಲಿ ಇದು ಅದು ಬಟ್ ಫ್ರೀಝರಲ್ಲಿ ಇಡಬೇಕು ಅಷ್ಟೇ. ಸೊ ಮಕ್ಕಳೆಲ್ಲ ನೋಡಿ, ಅವ್ರಿಗೆ ಗೊತ್ತೇ ಇರಲ್ಲ ಏನಂತಲ್ವ, ಈ ಬೇಲ್ದಣ್ಣೆಲ್ಲ ಟೇಸ್ಟ್ ಹೇಗಿದೆ ಅಂತಲೂ ಗೊತ್ತಿಲ್ಲ. ಆಗಾಗ ನಾವು ಸಿಕ್ಕಿದಾಗ ಅವ್ರಿಗೆ ಟೇಸ್ಟ್ ತೋರ್ಸೋಕೆ ಕೊಡಬೇಕು. ಸ್ವಲ್ಪ ಬೆಲ್ಲ ಬೇಕಲ್ವ, ಅದಕ್ಕೆ ಹಾಕೋತಾ ಇದ್ದೀನಿ ಜೋನಿ ಬೆಲ್ಲನೇ. ಸೊ ಈ ಥರ ವಿಸ್ಕರಿಂದ ಚೆನ್ನಾಗಿ ವಿಸ್ಕ್ ಮಾಡಿಬಿಟ್ಟು ಬೇಕಾದರೆ ಹಾಗೆ ಕುಡಿಬೋದು, ಇಲ್ಲರ ಸೋಸು ಕೂಡ ಕುಡಿಬೋದು. ಕೆಲವ್ರಿಗೆ ಬಾಯಲ್ಲೆಲ್ಲ ಬೀಜ ಅದೆಲ್ಲ ಸಿಕ್ಕಿದ್ರೆ ಇಷ್ಟ ಆಗಲ್ವಲ್ಲ, ಸೊ ಆದ್ದರಿಂದ ಸೋಸಿದ್ರೆ ಒಳ್ಳೆಯದು. ದಪ್ಪ ದಪ್ಪ ಬೀಜ ಎಲ್ಲ ಬಂದ್ಬಿಡುತ್ತೆ. ಮಿಕ್ಸಿನಲ್ಲೂ ಮಾಡಿರ್ತೀವಿ, ಆದರೂ ಕೆಲವು ಟೈಮ್ ಅದು ಮಿಸ್ ಆಗಿರುತ್ತಲ್ಲ ಬೀಜಗಳು. ಸೊ ಆದ್ದರಿಂದ ಅದು ಸೋಸ್ಬಿಟ್ರೆ ನಿಮಗೆ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಸೊ ನೀರು ಕನ್ಸಿಸ್ಟೆನ್ಸಿ, ರುಚಿ ಎಲ್ಲ ನೋಡಿಕೊಂಡು, ಕೆಲವು ಬೇಲ್ದಣ್ಣು ತುಂಬ ಹುಳಿ ಇರುತ್ತೆ, ಇದಕ್ಕೊಂಚೂರು ಕಾಲ ನಮಕ್ ಹಾಕ್ತಿದ್ದೀನಿ ಟೇಸ್ಟ್ಗೋಸ್ಕರ.
ಕೆಲವು ಬೇಲ್ದಣ್ಣು ಹುಳಿ ಜಾಸ್ತಿ ಇರುತ್ತೆ, ಅವಾಗ ಬೆಲ್ಲ ಜಾಸ್ತಿ ಹಿಡಿಯುತ್ತೆ. ಅದ್ರ ಪ್ರಕಾರ ನೀವು ಬೆಲ್ಲ ಹಾಕೋಬೇಕು. ಇಷ್ಟೇ ಹಾಕೋದು ಅಂತ ನಾವು ಹೇಳೋಕ್ಕೆ ಆಗಲ್ಲ ಈ ಬೇಲ್ದಣ್ಣು ಜ್ಯೂಸ್ ಮಾಡಬೇಕಾದ್ರೆ ಪಾನಕಕ್ಕೆ. ಸೊ ನೋಡಿ, ಇನ್ನೊಂದು ಸ್ವಲ್ಪ ಗಟ್ಟಿ ಇತ್ತಲ್ವಾ, ಸೊ ಇನ್ನು ಸ್ವಲ್ಪ ನೀರು ತಡೆಯುತ್ತೆ, ತುಂಬ ಕಾನ್ಸಂಟ್ರೇಟೆಡ್ ಅನಿಸುತ್ತೆ ಇದು. ಅದರಿಂದ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕುಡಿಯೋ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೇಕು. ಟೇಸ್ಟೆಲ್ಲ ನೋಡ್ಕೊಂಡು ಮಾಡಬೇಕು. ತುಂಬ ನೀರು ಹಾಕ್ಬಿಟ್ರೆ ನೀರು ನೀರಾಗುತ್ತೆ, ನಿಮ್ಮ ಬೇಲ್ದಣ್ಣು ಟೇಸ್ಟೇ ಸಿಗಲ್ಲ. ಆದ್ದರಿಂದ ನೀವು ನೋಡಿಕೊಂಡು ಎಲ್ಲ ಮಾಡಬೇಕಾಗತ್ತೆ. ನೋಡಿ, ತುಂಬ ಸರಿ ಇದೆ. ಸೊ ಇಲ್ಲಿ ಸೋಸ್ಕೋತಾ ಇದ್ದೀನಿ, ನಾನು ಹೇಳಿದ್ನಲ್ಲ ದಪ್ಪ ದಪ್ಪ ಬೀಜ ಇದ್ರೆಲ್ಲ ಬಂದುಬಿಡಲಿ ಅಂತ. ಸೊ ನೋಡಿ, ಈ ಥರ ದೊಡ್ಡ ಸ್ವಲ್ಪ ಸಣ್ಣ ಕಣ್ಣಲ್ಲಿ ಜಾಲರಿ ತೊಗೋಬಾರ್ದು, ಸ್ವಲ್ಪ ದೊಡ್ಡದ್ರಲ್ಲೇ ತೊಗೋಬೇಕು. ಇಲ್ದಾದ್ರೆ ಎಲ್ಲ ಪಲ್ಪು ಅಲ್ಲೇ ಉಳ್ಕೊಂಬಿಡುತ್ತೆ ಮೇಲ್ಗಡೆ. ನೋಡಿ, ಏನೂ ಪಲ್ಪ್ ಉಳ್ಕೊಳ್ಳಿಲ್ಲ, ಬರೀ ಬೀಜ ಮಾತ್ರ ಸಿಗ್ತಿಲ್ಲ, ತೋರಿಸ್ತಾ ಇದ್ದೀನಿ ನಿಮಗೆ. ಅದಕ್ಕೆ ಇನ್ನೊಂದು ಎರಡು ಸ್ಪೂನ್ ನೀರು ಹಾಕ್ಕೊಂಡು ಇರೋದನ್ನೆಲ್ಲ ತಗೊಂಬಿಟ್ರೆ ನಿಮಗೆ ಕ್ಲೀನಾಗಿ ಬರೀ ಬೀಜ ಮಾತ್ರ ಸಿಗುತ್ತೆ. ನೋಡಿ, ಎಲ್ಲ ಆಯಿತಾ? ತುಂಬಾ ಟೇಸ್ಟಿಯಾಗಿರುತ್ತೆ. ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ಗೊತ್ತಿರೋರಿಗೆ ಇದೇನಪ್ಪ ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂದ್ಕೊಳ್ಳೋದು ಬೇಡ ಅಲ್ವಾ. ಕೆಲವರೆಲ್ಲ ಕುಡ್ದೇ ಇರಲ್ಲ ಈ ಬೇಲ್ದಣ್ಣಿನ ಪಾನಕನ. ಸೊ ಅಂಥವ್ರು ಈ ವಿಡಿಯೋ ನೋಡಿದ್ರೆ ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಲೋಟಕ್ಕೆ ಹಾಕೋತಾ ಇದ್ದೀನಿ ನಾನು ಸರ್ವ್ ಮಾಡೋಕ್ಕೆ. ಸುಮ್ಮನೆ ತೋರ್ಸೋಕ್ಕೋಸ್ಕರ ಒಂದೆರಡು ಲೋಟ ಮಾಡಿದೆ ಅಷ್ಟೇ. ಹೋಪ್ ನಿಮಗೆ ಈ ಬೇಲ್ದಣ್ಣಂದು ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ಇನ್ನಷ್ಟು ರೆಸಿಪೀಸ್ ಇದೆ, ಬಿಡುವಿದ್ದಾಗ ಹೋಗಿ ನೋಡಿ. ಇಷ್ಟ ಆದರೆ ಒಂದು ಥಮ್ಸಪ್ ಕೊಡಿ. ನೋಡಿ, ಎರಡೂ ರೆಡಿಯಾಗಿರೋದು ತೋರಿಸ್ತಾ ಇದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Thank you.